Hi everyone, welcome back to my channel. ಇವತ್ತು ಏನಂದರೆ, ಇವತ್ತು ನಮ್ಮ ತಂಗಿ ಸೀಮಂತ ಇದೆ, ಅದಕ್ಕೋಸ್ಕರ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ ಈಗ.
ಹ್ಞೂ
ಆನಂದ್ ಅವ್ರ ಕಾರು ನಮ್ಮ ಕಾರು ಎರಡೂ ಒಟ್ಟಿಗೆ ಬಿಡಬೇಕು ಅಂತ ಇದು ಮಾಡಿದ್ದೀವಿ.
ಬೀಳ್ತೀನಿ.
ಅವರು ಇನ್ನೂ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಅಂತ ಹೇಳಿದ್ದಾರೆ ರೆಡಿ ಆಗೋಕ್ಕೆ. ನಾವೆಲ್ಲ ರೆಡಿ ಆಗಿದ್ದೀವಿ, ಕಾರಲ್ಲಿ ಕೂತಿದ್ದೀವಿ ಇವಾಗ. ಸೊ ಹೊರಡೋಣ್ರಿ ಅಲ್ಲಿಗೆ. ಕೇಳೋಣ ಅವ್ರಿಗೆ ಹಾಗೆ. ಹ್ಞೂ ಅವ್ರ ಮನೆ ಹತ್ರ ಇನ್ನೂ ವೇಟಿಂಗ್ ಆನಂದ್ ಅವ್ರ ಸಲುವಾಗಿ. ಅಮ್ಮ ನನ್ನ ಬ್ಲಾಗ್ ನೋಡ್ತಾ ಇದ್ದಾಳೆ. ಹ್ಮ್ ಬಚ್ಚಪಾಟಿ ಅಮ್ಮ ಹಿಂದೆ ಕೂತಿದ್ದಾರೆ. ನಾನು ಮ್ಯಾಪ್ ತೋರಿಸ್ಬೇಕು ನಮ್ಮ ಮನೆಯವರಿಗೆ, ಯಾಕಂದ್ರೆ ಫಸ್ಟ್ ಟೈಮ್ ಹೋಗ್ತಾ ಇದೀವಿ, ಅವ್ರ ಮನೆ ನೋಡಿಲ್ಲ. ನಿಮ್ಮ ಯಜಮಾನ್ರು ನನ್ನ ವ್ಲಾಗ್ ನೋಡ್ತಾ ಇದ್ದಾರೆ. ಫೋನ್ ಬಂತ ಇವಾಗ, ಆಯ್ತು ಹೋಗ್ಬಿಡ್ತೀವಿ ಈಗ. ಅದೇ ಹೇಳಕತ್ತೀನಿ ನಾನು, ಮಲ್ಲು ಮೋಡ್ನಾಗೆ ನಡೀರಿ ಅಂತ.
ಮುಂಜಾನೆ ಆರೂವರೆಗೆ ಬರ್ತಾವ.
ಮಲ್ಲು ಅವರೇ ನೋಡ್ರಿ, ನಿಮ್ಮ ಹೆಸರಲ್ಲೇ ಮೋಡ್ನು ಇಟ್ಟಿವಿ ನಾವು ಕಾರಲ್ಲಿ.
ಮನೋ ಶ್ರದ್ಧಾ ನೋಡ್ಲಿ.
ಪ್ರೋ ಡ್ರೈವರ್ ಆಗ್ಬಿಟ್ರಿ ಫುಲ್ ನೀವು. ಹಾ, ಶ್ರದ್ಧಾನು ನೋಡ್ತಾರ ನೋ ಶ್ರದ್ಧಾ ಪ್ರತಿಯೊಂದು ನೋಡ್ತಾರ ವ್ಲಾಗ್.
Heavy driver, not
ಹ್ಞೂ
ಇದೇನು ಬರ್ತಾನೆ ಇಲ್ಲ seat belt?
my oh my oh my my
Compulsory seat belt ಹಾಕೊಂಡೇ ಕೂಡ್ಬೇಕು ಕೂಡ್ಬೇಕಾದ್ರ.
ಹೆಲ್ಮೆಟ್ ಹಾಕೋಬೇಕಲ್ಲತ್ತೆ, ಗಾಡಿ ಮೇಲೆ ಕೊಡಲ್ಲ.
ಹ್ಮ್ ಏನಾಯ್ತು? ಎಲ್ಲಿ ಹೋಗ್ತಾ ಇದೀವಮ್ಮ?
ನಾನು ಏಯ್ಟಿ ರುಪೀಸಿಗೆ ತಂದೀನಿ.
Sixty ತಂದು
ನಾ ಏಯ್ಟಿ ತಂದೀನಿ.
ನೀವು ಬಾರ್ಗೇನ್ ಮಾಡಕ್ ಹೋಗಲ್ಲ, ನಾವು ಬಾರ್ಗೇನ್ ಮಾಡಿ
ಎಲ್ಲಿ ಹೋಗ್ತೀವಿ? ಯಾರ ಮನೆ ಹೋಗ್ತಾ ಇದೀವಿ?
ನನಗೇನು ಗೊತ್ತು?
ಸಿಕ್ಸ್ಟಿಗೆ ಎರಡು ಕೆ ಜಿ ತಂದು.
ಹನಿ ಅಕ್ಕ ಏನ ಹನಿ ಏನಾಗ್ಬೇಕು ನಿನಗೆ?
ಹನಿ ಚಿಕ್ಕಿ ಮನೆ.
ಚಿಕ್ಕಿ
ಚಿಕ್ಕಿ ಫಂಕ್ಷನಿಗೆ ಹೋಗ್ತಾ ಇದೀವಿಲ್ಲ?
ಆದ್ರೂ ಚಿಕ್ಕಿ ಕರಿಬೇಡಿ ಅಂತ ಹೇಳ್ತಾರೆ, ಚಿಕ್ಕಿ ಕರಿಬೇಡಿ ಅಂತ ಹೇಳ್ತಾರ.
ಹಾ, ಈಗ ಹೇಳಲ್ಲ ಅವರು.
ಬುಕ್ಸ್ ಬಂತ.
ಕೇಳಿದ್ರೆ ಹೇಳು, ನೀವು ಪ್ರಮೋಷನ್ ಆಗಿದೆಯಲ್ಲ ನಿಮ್ಗೆ ಅಂತ. ಅವ್ರ ಕಾರ್ ಮುಂದೆ ಹೋಗ್ತಾ ಇದೆ, ನಮ್ದು ಹಿಂದೆ ಹೋಗ್ತಾ ಇದೀವಿ.
ಮಂಗಿಯವ್ರ ಮನೆ ಇದು ಇಲ್ಲಿದೆ ಹೊಳ್ಬೇಕು ನೋಡು, ಮಂಗಿಯವ್ರ ಮನೆ.
ಎಲ್ಲಿಂದ? ಇಲ್ಲಿಂದ
ಹ್ಞೂ
ಮಂಗು ಅಜ್ಜಿಮ್ಮ ಅವ್ರ ಮನೆ ಈ ಕಡೆಯಿಂದ ಹೋದ್ರೆ ಬರುತ್ತ ಅವ್ರು ಕೆಂಪಾಪುರ.
ಈಗ ಹಚ್ಚಲ.
ಫೈನಲಿ ಬಂದ್ವಿ ಇವಾಗ. ಬಟ್ ಇದು ಎಂಡ್ ಆಯ್ತು ಇಲ್ಲಿಗೆ. ಮ್ಯಾಪ್ ಗೊತ್ತಾಗ್ತಾ ಇಲ್ಲ ಎಲ್ಲಿ ಹೋಗ್ಬೇಕಂತ. ಫಸ್ಟ್ ಟೈಮ್ ಬರ್ತಾ ಇದೀವಿ. ಶಿಟ್, ಎದುರೊಂದು ಕಾರ್ ಬಂತು.
Oh my God. Oh my dog.
ಮುಂದೆ.
ನೋಡೋಣ ಇರ್ರಿ, ಯಾರಾದ್ರೂ ಬರ್ತಿರ್ಬೇಕು. ಫೋನ್ ಮಾಡೋಣ, ಫೋನ್ ಮಾಡಮ್ಮ.
ಮನಿ ಎಲ್ಲದವು?
ಮಾಡ್ಲಾತೀನಿ ಮಾಡ್ಲಾತೀನಿ.
ಯಾರಿಗೆ ಮಾಡ್ಬೇಕಮ್ಮ? ಮೇಲ್ ಕೊಡು.
ಇದ್ದಾರೆ.
Thanks ಮಾಡ್ಲಾ ಪುಟ್ಟ? ಆರೋಹಿ, ನಿಂದು ವಿಡಿಯೋ ಮಾಡ್ಲಾ? ಹಾಂ, ಏನ್ ನೋಡ್ತಾ ಇದೀಯ ಅದರಲ್ಲಿ?
ಅಲ್ಲಿ ನೋಡು, ವಿಡಿಯೋ ಮಾಡ್ತೀನಿ.
ಸಂಪರ್ಕ ಕ್ರಾಂತಿದಾಗ ಟಿಕೆಟ್
ನೋಡ್ರಿ, ಇದ್ರ ಮಾಡ್ಬಿಡ್ರಿ ಮತ್ತೆ, ಯಾಕಂದ್ರ
ಆದ್ರೆ ಅದು ಇಪ್ಪತ್ನಾಲ್ಕು ಗಂಟೆ ಹೋಗ್ತದೆ, ಇಪ್ಪತ್ನಾಲ್ಕು ಗಂಟೆ. ಇದೇ ಬೆಟ್ರು ರಾಜಧಾನಿನೇ.
ಆಯ್ತು, ಇದ್ರ ಮಾಡ್ಬಿಡ್ರಿ ಮತ್ತೆ. ಸೊ ನಾವು ಬರೋಷ್ಟಿಗೆ ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟಿಗೆ ಫಂಕ್ಷನ್ ಮುಗಿದು ಹೋಗಿತ್ತು. ಅಲ್ಲಿರ ಅಲ್ಲಿದ ಅವಳು ಆರೋಹಿ ಅಲ್ಲಿದ. ನಾವು ಬರೋಷ್ಟಿಗೆ ಫಂಕ್ಷನ್ ಮುಗಿದು ಹೋಗಿತ್ತು, ಯಾಕಂದರೆ ಟ್ರಾಫಿಕಲ್ಲಿ ಹೆಂಗೆ ಸಿಕ್ಕಾಕೊಂಡಿದ್ವಿ ಅಂದರೆ ಹೆವಿ ಟ್ರಾಫಿಕ್ ಇವತ್ತು. ಆ, ಅದಕ್ಕೆ ಬೇಗ ಬರೋಕ್ಕಾಗಲಿಲ್ಲ ಬರೋಷ್ಟಿಗೆ. ಅಂದರೂ ಇನ್ನೂ ನಡೀತಾ ಇದೆ ಫಂಕ್ಷನ್ ಕೆಳಗಡೆ, ಬಟ್ ಮೇನ್ ಫಂಕ್ಷನ್ ಏನಿರುತ್ತೆ ಫಸ್ಟ್ ಅದು ಮುಗಿದು ಹೋಗಿತ್ತು. ಸೊ ಲೈನ್ ಟಿಕೆಟ್ ನೋಡ್ತಾ ಇದ್ವಿ, ಮೇಲ್ಗಡೆ ಬಂದು ಕೂತ್ಕೊಂಡು. ಕೆಳಗಡೆ ಫಂಕ್ಷನ್ ನಡೀತಾ ಇದೆ.
ವ್ಲಾಗ್ ಮಾಡ್ತೀಯಾ?
ಸುಬ್ಬಿ.
ನಿನ್ಗೆ ಆರೋಹಿ,
ಮಾಮ ಕಡೆ
ನಿನ್ಗೆ ಕರಿತಾ ಇದಾರೆ ಮಾಮ.
ಹೌದಾ?
ಹೌದಾ?
ವ್ಲಾಗ್ ಮಾಡೋಣ.
ಏ, ಸುಬ್ಬಿ ಅಂದ್ರೆ ಯಾರು? ನೀನೇ ಅಲ್ವಾ?
ವ್ಲಾಗ್
ಬ್ಲಾಗ್.
ಅನ್ರಿ.
ಅಲ್ಲಿ ನೋಡು, ಅಲ್ಲಿ ಮು- ಅಲ್ಲಿ ಮುಂದೆ ಇದೆ ನೋಡು.
ನೀನೇನಾ ಸುಬ್ಬಿ ಅಂದ್ರೆ ಯಾರಮ್ಮ? ನೀನೇನಾ ಸುಬ್ಬಿ ಅಂದ್ರೆ ನೀನೇನಾ?
ಆರೋಹಿ.
ಹ್ಮ್ ಸುಬ್ಬಿ ಅಂದ್ರೆ ನೀನೇನಾ? ಕಣ್ಣು ಆರುಷ್ ನಂದು
ಯಾಸ್. ನಾನು ನೋಡಿಲ್ಲ.
ಹೋಗ್ಬಿಡ್ತು.
ನೀ ನೋಡ್ಬೇಕಪ್ಪ ಹರಿ.
ನೀನ್ ನೋಡ್ಬೇಕಿಲ್ಲ.
ನಾನು ನೋಡಿಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಏನೇನ್ ಮಾಡ್ತಿದ್ದೀರಾ?
ಬಿಡುವ.
ನಾವು ಸುಮ್ಮನೆ ಕೂತಿ ಕಾರ್ಸ್ ನೋಡ್ತಾ ಇದ್ದೀವಿ.
ನೋಡಿಲ್ಲ ಅಂದ್ರೆ ಅಲ್ಲೇ ಹೋಗಿ ನೋಡ್ಬೇಕಿತ್ತು, ಮುಂದೆ ಹೋಗಿ ಸೇರಲು ಕಾಣಿಸ್ತಾನೂ ಇಲ್ಲ.
ಆಯ್ತು, ಫಂಕ್ಷನ್ ಎಲ್ಲ ಮುಗೀತು, ಊಟ ಆಯ್ತು.
ಎಷ್ಟೆಲ್ಲ ಕಾಣಿಸ್ತಾರ.
ಆ, ಮುಂದೆ ಆನಂದನ್ ಕಾರ್ ಹೋಗ್ ಹೋಗ್ತಾ ಇದೆ.
ಮತ್ತೆ ಅವನ ಹತ್ರ ಹೋಗಿ ದುಶ್ಮನ್ ಅಂತ ಬಿಲ್ಡಿಂಗ್ ಒಳಗೆ.
ಮಕ್ಕಳೆಲ್ಲ ಇದೇ ಕಾರಲ್ಲಿ ಬಂದ್ರು, ಯಾಕಂದ್ರೆ ಶ್ರೇಯಸ್ಸು ಸಮೃದ್ಧಿ ಇಲ್ಲೇ ಇದಾರಲ್ಲ, ಅದಕ್ಕೆ ಅವ್ರಿಗೆ ಇಷ್ಟ ತುಂಬಾ ಅಲ್ವಾ ಶ್ರೇ ಆರುಷ್? ಆರುಷ್ ನೋಡ್ತಾ ಇದ್ದಾನೆ. ಆ, ಎಲ್ಲ ಮಕ್ಕಳು, ನಾಲ್ಕು ಜನ ಮಕ್ಕಳು ಇದೇ ಕಾರಲ್ಲಿ ಇದ್ದಾರೆ. ಎಲ್ಲೋದು ಯಾವ್ದು ದೇವಸ್ಥಾನಕ್ಕೆ, ಶಿವನ್ ದೇವಸ್ಥಾನ ಅಂತೆ, ಶಿವನ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದೀವಿ.
Squishy. And are you squishy? You're squishy and bunch of squishies. Don't be, don't be, don't be. Don't beat my sister.
ಏನ?
ಎಷ್ಟ್ ಪ್ರೀತಿ ನಿಮ್ಗಲ್ಲ ಇಬ್ಬರಿಗೆ.
Huh? Don't be my sister.
Ferrari. ಕಾಣಿಸ್ತು.
ಏನು?
ಇಲ್ಲಿ ಕೊಡೋರಿ ಒಂದು.
ರಿಲೇಟಿವ್ ಮನೆಗೆ ಹೋಗಿದ್ವಿ, ಅಲ್ಲಿಂದ ಈಗ ಟೆಂಪಲಿಗೆ ಹೋಗ್ತಾ ಇದೀವಿ. ಟೆಂಪಲ್ ಕ್ಲೋಸ್ ಇತ್ತು ಅಂತ ಯಾರೋ ಹೇಳಿದ್ರು, ಅದಕ್ಕೆ ಅವ್ರ ಮನೆಗೆ ಹೋಗಿ ಆಮೇಲೆ ಈ ಕ- ಇವಾಗ ಮ- ಈ ಕಡೆ ಹೋಗ್ತಾ ಇದೀವಿ. ಆ, ಇಲ್ಲ ಅಂದ್ರೆ ಕ್ಲೋ ಟೆಂಪಲಿಗೆ ಹೋಗಿ ಅವ್ರ ಮನೆಗೆ ಹೋಗೋದಂತ.
ಎಲ್ಲ ಹೇಳಿದ್ರು ಇನ್ನು ಆಕಿ.
ಆ, ಅದಕ್ಕೆ ಈಗ ಹೋ- ಹೋಗ್ತಾ ಇದೀವಿ ಅಲ್ಲಿಗೆ, ದರ್ಶನ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ನಮ್ಮ ಮನೆಯವ್ರಿಗೆ ಕೆಲಸ ತುಂಬಾ ಇದೆ ಅಂತೆ, ಅದಕ್ಕೆ ಹೋಗ್ತಾ ಇದೀವಿ ಈಗ. ಕಡಿಮೆ ಆಯ್ತಾ?
ವೇಟ್, ನಾನು ಸಾಕ್ಸ್ ತೆಗೆದ್ಬಿಡ್ತೀನಿ.
మీ బావగారు వచ్చారా ఈరోజు?
ಇದು ಶಿವನ ದೇವಸ್ಥಾನ. ಅವರೆಲ್ಲ ಮೊದಲೆಲ್ಲ ತುಂಬ ಸರ್ತಿ ಹೋಗಿದಾರಂತೆ, ತನು ಆನಂದೆಲ್ಲ. ಬಟ್ ನಾನು ಹೋಗಿರಲಿಲ್ಲ, ಅದಕ್ಕೋಸ್ಕರ ನಾನು ಕರ್ಕೊಂಡು ಹೋಗಿದ್ರು ನಮ್ಮ ಫ್ಯಾಮ್ಲಿಗೆ. ಏನಂದರೆ ಮೊದಲೆಲ್ಲ ಟಿಕೆಟ್ ಅದು ಏನೂ ಇರಲಿಲ್ವಂತೆ, ಡೈರೆಕ್ಟ್ ಎಂಟ್ರಿ ಇತ್ತಂತೆ. ಬಟ್ ಇವಾಗೆಲ್ಲ ಕಮರ್ಷಿಯಲ್ ಆಗ್ತಾ ಇದೆ, ಬಟ್ ಎಲ್ಲ ತುಂಬ ಜನ ಹೋಗ್ತಾ ಇದ್ದಾರೆ ಎಲ್ಲ ಕಡೆ ಅಂತೇಳಿ. ಸೊ ಟಿಕೆಟ್ ಇತ್ತಲ್ಲಿ ಎಂಟ್ರೆನ್ಸ್ಗೆ ತೊಗೊಂಡು ಇದೆಲ್ಲ ಕೆಲವೊಂದು ಆ್ಯಕ್ಟಿವಿಟಿ ಮಾಡಿಸಿದ್ರಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಅದೊಂಥರ ಮಕ್ಕಳಿಗೆ ಮಾಡಿಸಿದ್ದು.
ఏం ఏం లేదు సార్, క్వశ్చన్ ఏం లేదు. అంటే మీ డాక్యుమెంట్ మళ్ళీ రమ్మంటారు. ఇప్పుడు ఇంటికి రావట్లేదు, ఇప్పుడు జనాలు ఎక్కువైపోతున్నారు కదా చేయించేవాళ్ళు.
ಓಂ ನಮಃ ಶಿವಾಯ.
ఆ, ఇప్పుడు ఇంటికి రావడము ఇది లేదు.
ನೀನ್ ಇಲ್ಲಿ ಬಾರೋ, ಈ ನಿಮ್ಮ ಅಪ್ಪನ ಮುಂದೆ ಹೋಗ್ಬೇಡ.
ಬಾ ನೀನು ಹಾಕು, ನೀನು ಹಾಕು.
అది అయ్యింది, త్రీ అవర్స్ వచ్చేస్తుంది. ఓకే.
ದೇವಾದಿದೇವಾಯ ನಮಃ. ಮಹಾಕಾಲೇಶ್ವರಾಯ ನಮಃ.
ಹಲೋ.
ಹಚ್ಚಿಸ್ಕೋ,
ಓಂ ನಮೋ ಭಗವತೆ ರುದ್ರಾಯ ನಮಃ.
ಹಚ್ಚಿಸ್ಕೊ ಅಮ್ಮ, ಹೇಳವ್ರಿಗೆ.
पंडित जी.
ಇಸ್ಕೋ ಬಿ ಲಗಾ ದಿಸೆ.
ಚಂದನಂ ವರ್ಧತೆ ನಿತ್ಯಂ ಪವಿತ್ರಂ ಪಾಪನಾಶನಂ ಆಪದಾ ಹರತೋ ನಿತ್ಯಂ.
ಹ್ಞೂ.
ತೋರಿ, ಓಂ ನಮಃ ಶಿವಾಯ ಅನ್ಕೋತ ಹಾಕ್ರಿ.
ಅಣ್ಣ ಹೋಗಿದ್ದ.
ಸರಿ
ಹರಿದ್ವಾರ್ ಬರುತ್ತೆ ಹರಿದ್ವಾರ್.
ಅಮ್ಮ, ನಿನ್ ಡ್ರೆಸ್ ನೋಡ್ಕೊ ಪುಟ್ಟು, ನಿನ್ ಡ್ರೆಸ್ ನೋಡ್ಕೊ, ನಾನು ಇದು ಮಾಡ್ತಿದ್ದೀನಿ.
ಎಲ್ಲ ಜ್ಯೋತಿರ್ಲಿಂಗ ಹರಿದ್ವಾರ್ ಬರುತ್ತೆ.
ಹರಿದ್ವಾರ್.
ಆಯ್ತು, ಮತ್ತೆ ಎಲ್ಲಿ ಹೋಗೋರು ಎಲ್ಲಿ?
ಅಣ್ಣ, ಪ್ಲೇಟು ಚೆನ್ನಾಗಿದೆ ಬಾ.
ಏನು ಹುಚ್ಚದ ನಿಮಗೆ ವಿಡಿಯೋ ಮಾಡ್ಕೊಳ್ಳೋದು ಹೇಳ್ತೀನಿಲ್ಲ.
ಎಲ್ಲರೂ ಸ್ಲೋ ಬನ್ನಿ. ಇದು ಓಲ್ಡ್ ಬ್ರಿಡ್ಜ್.
ರೀ ಚಾರ್ಧಾಮ್ ಯಾತ್ರೆ ಇಲ್ಲ ಮಾಡೋದು
ಋಷಿಕೇಶ್ ಆಯ್ತು
ನೂರು.
ನಾ ಇದು ಚಾರ್ಧಾಮ್
ನೋಡ್ಕೊಂಡು ನಡೀರಿ.
ಇದು ಸ್ಕೇರಿಯಸ್ಟ್ ಅಲ್ಲ.
ಬದ್ರಿನಾಥ್.
ಬದ್ರಿನಾಥ್.
ಬದ್ರಿನಾಥಿಗೆ ಹೋದೆ ಹುಷಾರಲ್ಲಿ.
ಹ್ಮ್ ನಡ್ರಿ, ಕೈ ಮುಗಿರಿ, ನಡ್ರಿ ಮುಂದೆ ಹಂಗೆ.
ಬನ್ನಿ. ನೀರು.
ಹರಿದ್ವಾರ ಒಬ್ಬನೇ ಹೇಳತ್ತನಲ್ಲ, ಬಾಕಿದವ್ರು ಏನು ಹೇಳಲ್ಲ.
ಕೇದಾರ್ನಾಥ್ ಬಂತು.
ಇಲ್ಲ,
ಪೂರ ಹೆಂಗದ ನೋಡಿ ಈಗ ಒಳಗ.
ಹಂಗೆ ಬರ್ರಿ.
ಬಾ, ಬಿರ್ಕೊಂಡ್ ಬಾ.
ಕೇದಾರ್ನಾಥ್.
ಕೇದಾರ್ನಾಥ್ ಬಂದು ಆರುಷನ ಕೇದಾರ್ನಾಥ ಬಂದಿದೆ ನೋಡಿ.
ರೀ, ನೀವು ವಿಡಿಯೋ ಮಾಡ್ಕೊರಿ, ನಾನು ಮಾಡ್ಕೊಳಲ್ಲ.
ಅಮರ್ನಾಥ್, ಅಮರ್ನಾಥ್.
ಐಸ್.
ಹ್ಮ್ ನಡ್ರಿ, ಟಚ್ ಮಾಡಬೇಡ್ರಿ ದೂರಿಂದ.
ಆರುಷ್, ಮುಟ್ಟಬೇಡ.
ಚಲೋ ಚಲೋ ಚಲೋ.
ತಣ್ಣಗಿದೆ ಲಿಂಗ, ಲಿಂಗ ತಣ್ಣಗಿದೆ.
ಹ್ಮ್ ನಡ್ರಿ ನಡ್ರಿ.
ಹಾ, ಮುಟ್ಟು ಮುಟ್ಟು, ಅದು ತಣ್ಣಗಿದೆ ನೋಡೋದು.
ಐಸ್ ಅದಕ್ಕೆ.
ಫೀಲ್. ಹೌದು, ಅಮರ್ನಾಥಲ್ಲಿ ಹಿಂಗೆ ಇರುತ್ತೆ ರಜಾ.
ಆ ಐಸ್.
ರಿಯಲ್ ಅಮರ್ನಾಥಲ್ಲಿ ಹಿಂಗೆ ಇರುತ್ತೆ.
ತುಂಬಾ ತಣ್ಣಗಿದೆ.
ಆ
ಹೋಗ್ರಿ.
ರಿಯಲ್ ಅಮರ್ನಾಥಲ್ಲಿ ಹಿಂಗೆ ಇರುತ್ತೆ.
ರಿಯಲಿ
ಗ್ಲಾಸ್ ಎಲ್ಲ ಇದೆ ಅಲ್ಲಿ.
ಮುಟ್ ನೋಡದು.
ಹೌದು, ತಣ್ಣಗಿರುತ್ತಕ್ಕ.
ಹ್ಮ್ ಎಷ್ಟು ತಣ್ಣಗಿದೆ ನೋಡು.
ಐಸ್ ಐಸ್ ಐಸ್.
ನೋಡ್ರಿ, ಶ್ರೇಷನ ನಾನ್ ಫಸ್ಟ್ ಇದ್ದೆ.
ಅದಕ್ಕೆ ಇದನ್ನೆಲ್ಲ ಅದೇ ಇದು.
Mom, come.
ಹೆಂಗದಲ್ಲ?
ನಾವಿಬ್ಬರು ಬಾ, ಇಬ್ಬರು ಹೋಗುವ. ಯಾರಾದ್ರೂ ಹೆಲ್ಪ್ ಮಾಡಿ.
ಕೆಳಗಿನ ಲೈಟ್ ಹಾಕಿಲ್ಲ ಅವ್ರು ಯಾಕೋ.
ಅಮ್ಮ, ಫೋಟೋ. ಅಮ್ಮ, ತುಂಬಾ ಡಾರ್ಕ್ ಸ್ಟೇರ್ಸ್ ಇದೆ.
ಮಾಮ ಬೈತನ್ಲೇ, ನಡ್ರಿ.
ಹ್ಞೂ, ಚಲೋ.
ಮಾಮ
ಡಾರ್ಕ್ ಅಂತ.
ಶಿಲ್ಪಕ್ಕ, ನಮ್ಮಿಬ್ರದ್ದು ತೆಗಿತಾರೆ
ಅಣ್ಣ.
ಟಚ್ ಲಿಂಗಲಿಂಗ.
ಲೈಫ್.
ನೀವ್ ಎಲ್ಲಿ ಹೊಂಟ್ರಿ ಅಲ್ಲ?
ಅಲ್ಲ, ಮಾಮ ಬೈತಾರ ಅನ್ನೋದು, ಆಮೇಲೆ ಮಾಮದೇ ವಿಡಿಯೋ ಅದ್ರಾಗೆ ಇರ್ತದೆ.
ರಾತ್ರಿ
ಅಣ್ಣ,
ರಾತ್ರಿ ಒಂದಕ್ಕೆ ಬಂದ್ರು ಕೇಳೋದಿಲ್ಲ.
ಯಾಕೆ? ರಾತ್ರಿ ನಾನು ಬರ್ತೀನಿ ಅಂತ ಹೇಳಿದ್ದೀನಿ.
ಸಾರಿ, ಗ್ಯಾಂಗ್ ಬೇರೆ ಅದ.
ಜಾಲ.
ನೀವು ಗ್ಯಾಂಗ್
ನಿಂದು ನಿಂದ ಖಾಯಸ್ಕೊ ಮಾಡಿದ್ರೆ ನಮ್ ನಾ ಕೊಡ್ತೀವಿ.
Problem is the problem.
ಹೌದಾ?
ನನಗೇನೋ ಮುಗೀತಾ?
ಆಯ್ತು, ಈಗ ನೀವು ಹೇಳಿದ್ರಲ್ಲ.
ಅಮ್ಮ, ಮತ್ತೆ ಇಲ್ಲಿಂದ ಹೋಗ್ಬೋದಾ?
ಓಯ್, ಹಂಗೆಂಗಾಗುತ್ತೆ?
ಮಜಾ.
ಮಜಾ ಬಂತು ಅಂತಗಿ. ಆ ಕಡೆ ಒಂದಿದೆ ಕೇವು.
ಜ್ಯೋತಿರ್ಲಿಂಗ ಇತ್ತು, ಅದೇನ್ ಮಾಡಿದಾರೆ? ಮುಂಚೆ ಎಲ್ಲ ಕಾಣುತ್ತೆ.
ಅಪಾರಕಂ
ಅದು ಕೊಡ್ರಿ ನೋಡ್. ಅದು ಅಭಿಷೇಕ್
ಅಭಿಷೇಕಂ ಹಾಲ್ ಅಭಿಷೇಕ್ ಮಾಡಿ ಅಭಿಷೇಕ್.
ಹ್ಮ್ ಅದು ಕೊಡ್ರಿ ಅದು.
ಓಂ ಮಾತ್ರೆ ಮಾಡಿ ಅಭಿಷೇಕ್. ಅದನ್ನ ಅಂದ ಮುಂಜೆ
There are coins. Please, coins.
ನೀನು ಫೋನ್
ಕೈ ಇಡ್ರಿ,
Nijal coins.
ಬ್ರಹ್ಮಂ ವಿಷ್ಣುಜರಾರೋಗ್ಯ ಪೀಡಿತಂ
ಕೈ ಇಡ್ರಿ, ಎಲ್ಲರೂ ಇಡ್ರಿ ಮಕ್ಕಳ, ಕೈ ಇಡ್ರಿ.
ನೀವಿಬ್ರು.
ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇದು ಯಾವುದು? ಮಹಾಕಾಳೇಶ್ವರ.
ಓಂ ಶಿವಾಯ.
ಮಹಾಕಾಳೇಶ್ವರ.
ಓಂ ಶಿವಾಯ.
ಇದು
ಓಪನ್ ಓಪನ್ ಇದೆ. ಓಂ ಶಿವಾಯ.
ಮಹಾಕಾಳೇಶ್ವರ್.
ಕಾಶಿ ವಿಶ್ವನಾಥ,
ಮೂರ್ ಸಾರಿ ಹೋಗ.
ಕಾಶಿ ವಿಶ್ವನಾಥ ಲಿಂಗ.
ಕಾಶಿ ವಿಶ್ವನಾಥ್.
ಗುಹೆಯಲ್ಲಿ ಒಳಗಡೆ ಇನ್ನೊಂದು ವಿಶೇಷ ಏನಂದರೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಮಾಡಿದ್ದಾರೆ ಅಲ್ಲಲ್ಲಿ. ಸೊ ಅದು ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ, ಮಕ್ಕಳಿಗೂ ತೋರ್ಸೋಕ್ಕೆ.
ಮಲ್ಲಿಕಾರ್ಜುನ ಎಲ್ಲ ನೋಡಿದ್ನು.
ಮಲ್ಲಿಕಾರ್ಜುನ.
ನಾ ನೋಡಿಲ್ಲ.
ಹ್ಞೂ, ಮಲ್ಲಿಕಾರ್ಜುನ.
ಆಂಧ್ರ
ನಾವು ನೋಡಿದೀವೆಲ್ಲ.
ಓಂ ನಮಃ
ಆರೇಶ್ವರನು ನೋಡಿದ.
ನಾ ಕಾಶಿ ನೋಡೀನಿ, ರಾಮೇಶ್ವರಂ ನೋಡೀನಿ, ಯಲಹಂಗ ರಾಮ
ಅಪ್ಪ ಪೈಸೆ, ಅಪ್ಪ ಪೈಸೆ.
ಆರೇಶ್ವರ, ರಾಮೇಶ್ವರಂ ಹೋಗಿಲ್ಲ.
ಓಂ ನಮಃ ಶಿವಾಯ.
ಹ್ಮ್.
ಓಂ ನಮಃ ಶಿವಾಯ.
इधर से कहीं से तो घुसा सकते हैं.
ಓಂ ನಮಃ ಶಿವಾಯ.
ಏ ನಡ್ರಿ ಓಪೇ.
ನಿನ್ ಮಗಳೇ ನೋಡಪ್ಪ, ನಿನ್ ಮಗಳೇ ಪೂಜಾರಿಗಳಪ್ಪ.
ವಾಹ್.
ನಾಗೇಶ್ ಗುಜರಾತ್ ನೋಡಿಲ್ಲ ಇದು ನಾವು. ಅಲ್ಲ, ಹೋಗೋದು ಏನು ಅರ್ಜೆಂಟ್ ಹೋಗ್ತಾ ಇರೋದು?
ಶೆಲ್ಸ್ ಎಲ್ಲ ಇದೆ.
ಏನಲ್ಲಿ ಏನು ಇದು ಮಾಡಕ್ ಹೋಗ್ತಾ ಇದ್ದೀರಾ ಅಷ್ಟು?
ಸೋಮನಾಥ್.
ರಾಮೇಶ್ವರಂ, ಆರೇಶ್ವರ ನೀವು ನೋಡಿದಿರಲ್ಲ ಅದೇ.
ಓ ಎಸ್.
ಅಲ್ಲಿ ಟ್ವೆಲ್ ನೀರು ಹಾಕೊಂಡಿದ್ರಲ್ಲ ಇವಾಗ.
ಏನೋ ಬರ್ತಾರೆ.
ಒಂದು
ಅಣ್ಣ ಬರಲ್ಲ, ಗಿಣ್ಣ. ಏ, ಆಯ್ತು, ಅಣ್ಣ ಬರ್ತಾರೆ.
ಅಪ್ಪಗೆ ಸೆಕೆಂಡ್ ಸ್ಟೆಪ್ ಜರೂರತ್.
ಕೈ ಹಿಡಿ.
ಹುಚ್ಚ.
ಕೈ ಹಿಡಿಯಮ್ಮ.
ಬರ್ತಾರೆ.
ಮೂರಾಯ್ತು, ಮೂರಾಯ್ತು, ಇನ್ನೊಬ್ರು.
ಹೌದು.
ಮಹಾದೇವ ತ್ರಾಹಿ ಮಾಂ ತ್ರಿಚ ಶಿವಾಯ ನಮಃ. ಮೃತ್ಯು ಜರಾರೋಗ ಪೀಡಿತಂ ಕರೋ ವಂದನೆ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಅಪ್ಪ
ಇಲ್ಲ ಅಂದ್ರೆ ನೋಡಿ ದೊಡ್ಡ ಶಿವ.
ಇದು ಆಗಿದೆ ನನಗೆ.
ಅಪ್ಪ ಇಲ್ಲಿಂದ
ನಡ್ರಿ ನಡ್ರಿ ನಡ್ರಿ.
ಆರುಷ್ ಅಲ್ಲಿ ನೋಡು ಶಿವ.
ಅಣ್ಣ ಅಣ್ಣ ಇಲ್ಲಿಂದ ಹಾಕೋದು.
ಶಿವ ಶಿವ ಇದೆ ನೋಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅವ್ರು ಹೋದ್ರ ಮುಂದೆ.
ಓಂಕಾರೇಶ್ವರ ಆಗಿದೆ.
ಓಯ್ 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 ಶಿವಾಯ.
ಓಂ ಓಂಕಾರೇಶ್ವರ.
ನೀರಲ್ಲಿ ಬಿಡ್ಬೇಡ್ವಾ? ನೀರಲ್ಲಿ ಬಿಡ್ಬೇಕಂತ.
ನಾನು ಹೇಳಿದಾಗ ಅದು ಆ ಕೈಯಲ್ಲಿ ಹಿಡ್ಕೊ.
ಸುಮ್ಮಿ
ಅಣ್ಣ ನೀನು ಇಬ್ರು ಕಲ್ತು ಬೆಳಗ್ರಿ ಶಿವನಿಗೆ ಬೆಳಗ್ರಿ.
ಸಮ್ ಆರುಷ್ನು ಬರ್ತಾನ ತಮ್ಮ. ಮೂರ್ ಕೈ ಆಗಲ್ಲ.
ಮೂವರ ಆತ್ರಿ. ಹಾಂ, ಬೆಳಗ್ ಬೆಳಗ್ ಬೆಳಗ್. ಶ್ರೇಯು ಅಲ್ವೇ ನೀರಲ್ಲಿ ತೇಲ್ ಬಿಡು ಬಿಡ್ರಕ್ಕಂದ.
ನಾನು
ಆರುಷ್ ವೇಟ್, ನಾ
ಇರು ಇರು ಇರು, ಅಣ್ಣ ಮಾಡ್ಲಪ್ಪ ಅಣ್ಣ ಮಾಡ್ಲಪ್ಪ ಇರು.
ನೀನು ಮಾಡಬೇಡ ಯಪ್ಪ, ಸ್ವಲ್ಪ ಸುಮ್ಮನೆ.
ಬೆಳಗ್ರಿ ಇಬ್ರು ಕಲ್ತು.
ನಾನು
ಮುಂಚೆ
ಆರುಷ್ ಆರುಷ್ ಆ ಕಡೆ ಬಿಡು, ಆ ಕಡೆ ಬಿಡು.
ಅಂದ್ರೆ ನಾನು ಇಲ್ಲಿ ಇರ್ತದ ಅಂದ್ರೆ ಅಣ್ಣ ಅಲ್ಲಿ ಅಣ್ಣ ಕ್ಲೈಮ್ ಮಾಡ್ಲಾ?
ಆರುಷ್ ಆರುಷ್.
ಟೈಮ್ ಇಲ್ಲಮ್ಮ ಈಗ, ಅವನಿಗೂ ಟೈಮ್ ಇದೆ.
ಆರುಷ್ ಆರುಷ್ ಸ್ವಾಮಿ, ಈ ಕಾಟನ್ ಕ್ಯಾಂಡಿ ಕೇಳಿದ್ರು ಕೂಡ
ದೇವಸ್ಥಾನಕ್ಕೆ ಹೋಗೋದಿತ್ತು, ಒಂದು ಕೇವ್ ಒಳಗಡೆ ಹೋಗೋದಿತ್ತು. ಮಕ್ಳಿಗೆ ತುಂಬಾ ಖುಷಿ ಕೊಡ್ತು, ನಮಗೂ ತುಂಬಾ ಖುಷಿ ಆಯ್ತು ಅದರಿಂದ. ಸೊ ಬರ್ತಾ ಬರ್ತಾ ಇದನ್ನ ತಗೊಂಬಂದಿದ್ವಿ. ನನ್ನ ಮಗನಿಗೆ ಇದು ಬೇಡವಂತೆ ಶ್ರೇಯಸ್. ಯಾಕೆ ಶ್ರೇಯಸ್ ಬೇಡ ಇದು?
ನಂಗೆ ಇಷ್ಟ ಆಗಲ್ಲ ಸ್ವೀಟ್ ಇರುತ್ತೆ.
ಇಷ್ಟ ಇಲ್ವಂತೆ. ನಂಗೆ ತುಂಬಾ ಇಷ್ಟ, ನನಗೂ ತಗೋರಿ ಅಂತ ಹೇಳ್ಬೇಕು ಅನ್ಕೊಂಡಿದ್ದೆ, ಅವ್ನು ತಗೊಂಡಿದ್ದ ಶ್ರೇಯಸ್.
ನೀವು ಓಡ್ತಿದ್ರಲ್ಲ ಮುಂದ್ಗಡೆ.
ಟೈಮ್ ಆಗಿದೆ ಅಲ್ಲಮ್ಮ ಇವಾಗ, ಎಷ್ಟಾಗಿದೆ ಗೊತ್ತಾ ಟೈಮು? ಬೇಗ ಹೋಗ್ಬೇಕಲ್ಲ, ಮಾಮಗ್ ಟೈಮ್ ಆಗ್ತಾ ಇದೆ ಅಂತ.
Six thirty six.
ನನಗೆ ಟೈಮ್ ಆಗಿದ್ದು ನನಗೆ ಟೈಮ್ ಆಗಿದ್ದು
ಅವನಿಗೆ ಟೈಮ್ ಆಗ್ತಂತ ಬೈತಾ ಇದ್ದಾನೆ ಅವ್ನು ಗೊತ್ತಾ? ಹಾ, ನಮ್ಮ ಯಜಮಾನ್ರಿಗೂ ತುಂಬಾ ಟೈಮ್ ಆಯ್ತು, ಯಾಕಂದ್ರೆ ಇವತ್ತು ಪಾಪ ಅವ್ರು ಇಡೀ ದಿವಸ ನಮ್ಮ ಜೊತೆನೆ ಕಳೆದಿದ್ದಾರೆ ಅವ್ರು.
ಏನೇ ಅಂದರೂ ಆನಂದ್ ಹಿಂಗೆ ಮಾಡ್ಬೇಕು ಮಾಡಬಾರ್ದಿತ್ತು ಇವತ್ತು.
ಅಕ್ಕ, ಹಾರ್ಟ್ ಹೊಡೆದೋಯ್ತು.
ಆನಂದ್ ತುಂಬಾ ಗಡಬಡ ಮಾಡ್ದ. ಸೊ ಅಂದ್ರೂ ಟೈಮ್ ಆಗಿದೆ, ಇವಾಗ ಹೊರಡುವ ಟೈಮು. ಹಂಗಿದ್ರೇ ಬೇಗ ಬರ್ತೀವಿ ನಾವು ಹೆಣ್ಮಕ್ಳು, ಇಲ್ಲಾಂದರೆ ಅಲ್ಲೇ ಇರ್ತೀವಿ, ಅದ ಒಂದೇ ಕಡೆ ನೋಡ್ಕೋತಿರ್ತೀವಿ.
ಯಾವ ಸ್ವೀಟ್ ಇದೆ ಅಂತ
ಯಾಕಂದರೆ ನಾವು ಡ್ರೈವ್ ಮಾಡೋರು ಅಲ್ಲ, ಟೆನ್ಷನು ನಮಗಿರಲ್ಲ, ಆರಾಮಾಗಿ ಪಕ್ಕಕ್ಕೆ ಕುತ್ಕೊಂಡ್ ಬರ್ತೀವಿ.
ಫಸ್ಟ್ ನೀನು
ಪಾಪ ಟೆನ್ಷನ್ ಎಲ್ಲ ಅವ್ರಿಗಿರ್ತದೆ. ಟ್ರಾಫಿಕ್ ಜಾಸ್ತಿ ಆಯಿತು ಇವಾಗ ನೋಡಿ, ಟ್ರಾಫಿಕ್ ಜಾಮ್ ಇವಾಗ.
ಆಮೇಲೆ ಇಲ್ಲಿ ಆಮೇಲೆ ಡಿಸೈನ್ ಕೋಕಿಲ
ಇಲ್ಲೇ ನಿಂತ್ಕೊಂಡಿದೀವಿ, ಎಷ್ಟೊತ್ತಾಯ್ತು.
ಇಲ್ಲಿ ಯೂ ಟರ್ನ್ ಅದ.
ಹ್ಞೂ ರೈಟ್ ಸೈಡಿಗೆ ಇಲ್ಲಿಂದ ಹೋಗಿ ಹಂಗೆ ಬರ್ಬೇಕು
ಹೀ ಏ ನನ್ ಬಾಬಾಜಿ ಏನೋ ಇಲ್ಲಿ ಫೇಸ್ ಇದೆ ಸೀರಿಯಸ್ಲಿ.
ಇಲ್ಲಿಂದ.
ಯಾರು ಇಲ್ಲ ಅಕ್ಕ, ನೋಡಿ ಇಲ್ಲಿ. ಆ ಆ
ಹೆಂಗ್ ತಿನ್ಬೇಕು? ಆ ಆ ಆ <laughs> ಕೈಯೆಲ್ಲ ಮಾಡ್ಕೋತೀಯ ಆರುಷ್?
ಅವನ ಕೈಯೆಲ್ಲ ಜಿಬಿ ಜಿಬಿ ಆಗಿದೆ, ನನ್ನ ಮೇಲೆ ರ್ಯಾಪರ್ ಎಲ್ಲ.
ಕಾರಲ್ಲಿ ಎಲ್ಲಾದ್ರೂ ಹಚ್ಚಿದ್ರೆ ಆಮೇಲೆ ಇರುವೆ ಆದ್ರೆ ಅಷ್ಟೇ, ಅಕ್ಕಗೆ ತಮ್ಮಗೆ ಇಬ್ರಿಗೂ.
ತಮ್ಮ.
ಹ್ಮ್ ಆರುಷ್ಗೆ ಸಮೃದ್ಧಿಗೆ.
ಆ.
Later.
Finally ಇವಾಗ ಮನೆಗೆ ಬಂದ್ವಿ. ಹೆವಿ ಟ್ರಾಫಿಕ್ ಅಪ್ಪ, ಇವತ್ತಿನ ಥರ ಟ್ರಾಫಿಕ್ ಯಾವತ್ತೂ ಹತ್ತಿಲ್ಲ ನಮಗೆ. ಸೊ ಆ ಟ್ರಾಫಿಕ್ಕಿಂದ ಬಂದು ಸುಸ್ತಾಗ್ಬಿಡ್ತು. ಇವರು ಆರುಷಿಗೆ ಬಿಡಕ್ಕೆ ಹೋಗಿದ್ರು, ಹೋಗಿದ್ದಾರೆ ಇವಾಗ. ಆರುಷ್ ನಮ್ಮ ಕಾರಲ್ಲೇ ಬಂದ. ಇವಾಗ ಏನಂದರೆ ಸ್ವಲ್ಪ ಸುಧಾರಿಸ್ಕೋತೀನಿ, ಅಡುಗೆ ಮಾಡಬೇಕು, ಮಕ್ಳಿಗೆ ಹಶ್ವಾಗಿದೆ ಅಂತೆ. ಡ್ರೆಸ್ ಚೇಂಜ್ ಮಾಡಿ ಅಡುಗೆ ಮಾಡಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಲ್ಲೇ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.